ನಾನು ನುಡಿಮುತ್ತು ಅನ್ನೋ ಚಿತ್ರದಲ್ಲಿ ಒಂದು ಸತ್ಯನ ಅಂತ ಒಂದು ಹಿರಿಯ ಕ್ಯಾರೆಕ್ಟರ್ ಮಾಡಿದ್ದೇನೆ. ಈ ಚಿತ್ರದ ಚಿತ್ರಕಥೆ ನನಗೆ ಹೇಳುವಾಗ ತುಂಬಾ ಖುಷಿಯಾಯಿತು. ಯಾಕಂದ್ರೆ ಈ ನಡುವೆ ಕಮರ್ಷಿಯಲ್ ಫಿಲಂ, ಫೈಟ್ಸು, ಸಾಂಗ್ಸು, ಬರೀ ಹಣದ ಮೇಲೇನೆ ನಿರ್ಧರಿತವಾದಂತಹ ಚಿತ್ರಗಳೇ ಬರ್ತಾ ಇರೋದ್ರಿಂದ ಈ ಒಂದು ಚಿತ್ರ ತುಂಬಾ ಡಿಫ್ರೆಂಟ್ ಆಯಿತು. ಒಂದು ಕಥೆ, ಕಥಾ ಆಧಾರಿತ, ಒಂದು ಒಳ್ಳೆ ಒಂದು ಮೆಸೇಜ್, ಎಸ್ಪೆಷಲಿ ಬಡವರು ಈ ಶ್ರೀಮಂತರ ಹಣದ ಒಂದು ದಬ್ಬಾಳಿಕೆಯಲ್ಲಿ ಸ್ಕೂಲ್ನ ಲೆವೆಲ್ ಎಲ್ಲಿಗೋ ಹೊರಟೋಗಿದೆ. ಬಡವರಿಗೆ ಸ್ಕೂಲ್ ಮುಟ್ಲಿಕ್ಕೆ ಆಗ್ತಾನೆ ಇಲ್ಲ, ಆ ಥರದ ಪರಿಸ್ಥಿತಿ. ಒಂದು ಒಳ್ಳೆಯ ಒಂದು ವಿದ್ಯಾಭ್ಯಾಸ ಸಿಗ್ತಾ ಇಲ್ಲ, ಸವಲತ್ತುಗಳು ಸಿಗ್ತಾ ಇಲ್ಲ. ಅದನ್ನು ಸರ್ಕಾರದವರು ಕೊಡ್ತಾ ಇದ್ದಾರೆ, ಬಟ್ ಅದನ್ನು ಸರಿಯಾಗಿ ತಲುಪ್ಸಕ್ ಆಗ್ತಾ ಇಲ್ಲ ಇಲ್ಲಿ ಜನಗಳಿಗೆ. ಅದಕ್ಕೆ ಕಾರಣ ಮೇನ್ ಆಗಿ ಪ್ರೈವೇಟ್ ಸ್ಕೂಲ್ಸ್ಗಳೇ. ಸೊ ಇದನ್ನೆಲ್ಲ ನಿಟ್ಟಿನಲ್ಲಿ ಇಟ್ಕೊಂಡೇ ನಮ್ಮ ನಿರ್ದೇಶಕರು ಈ ಒಂದು ಚಿತ್ರವನ್ನು ಮಾಡಿದ್ದಾರೆ. ಸೊ ಇಲ್ಲಿ ಪ್ರತಿಯೊಂದು ಕೂಡ ಯಾವುದೇ ಒಂದು ವಿಷಯ ಬರಲಿ, ಒಂದು ವಿದ್ಯಾಭ್ಯಾಸ ಆಗಲಿ, ಒಂದು ಅಲ್ಲಿನ ಸರ್ಕಾರದ ಸವಲತ್ತುಗಳು ಪ್ರತಿಯೊಂದು ಅಲ್ಲಿ ತೋರಿಸ್ಕೊಟ್ಟಿದ್ದಾರೆ. ಯಾವ ತರ ಮುಟ್ಟಬೇಕು, ನಾವು ಯಾವ ತರ ಸರ್ಕಾರಕ್ಕೆ ಸಹಾಯ ಮಾಡಬೇಕು. ಜೊತೆಗೆ ನಮ್ಮ ಕನ್ನಡ ತುಂಬಾ ಮೋಸವಾಗಿದೆ. ಈ ನಡುವೆ ಸ್ಕೂಲ್ಗಳಲ್ಲಿ ಕನ್ನಡ ಇಲ್ವೇ ಇಲ್ಲ, ತುಂಬಾ ಮೋಸ. ಕನ್ನಡ ಅನ್ನೋದೊಂದು ಜಸ್ಟ್ ಒಂದು ಸೈಡ್, ಒಂದು ಒಳ್ಳೆ ಉಪ್ಪಿನಕಾಯಿ ತರ ಆಗೋಗಿದೆ. ಈ ಬೆಂಗಳೂರಲ್ಲಿ ಅಷ್ಟೇ, ಇವಾಗ ನೋಡಿ, ಒಂದು ವಿದ್ಯಾಭ್ಯಾಸ ಮುಗಿಸ್ಕೊ ಬಂದ್ರೆ ಇಂಗ್ಲಿಷ್ ಗೊತ್ತಿದ್ರೆ ಮಾತ್ರನೇ ಆತನಿಗೆ ಕೆಲಸ, ಕನ್ನಡ ಗೊತ್ತಿದ್ರೆ ಖಂಡಿತ ಕೆಲಸ ತುಂಬಾ ಕಡಿಮೆ. ಈ ನಡುವೆ ನಮ್ಮ ರಕ್ಷಣಾ ವೇದಿಕೆಗಳಲ್ಲಿ ಬಂದು ಸ್ವಲ್ಪ ಕನ್ನಡಕ್ಕೆ ಸ್ವಲ್ಪ ಬೆಲೆ ಬರ್ತಾ ಇದೆ. ನಮ್ಮ ಕಾಲದಲ್ಲಂತೂ ನಾನು ವಿದ್ಯಾಭ್ಯಾಸ ಮುಗಿಸಿದ್ದು, ಡಿಗ್ರಿ ಮುಗಿಸಿದ್ದು ಕನ್ನಡದಲ್ಲೇ, ಬಟ್ ನಮಗೆಲ್ಲ ಮರ್ಯಾದೆನೇ ಇರಲಿಲ್ಲ, ಯಾಕೆ ಕನ್ನಡಕ್ಕೆ ಬೆಲೆನೇ ಇಲ್ಲ. ಆ ಒಂದು ವಿಷಯಗಳು ಬಂದಾಗ ಸರ್ಕಾರಿ ಮಾಧ್ಯಮದಿಂದ ಓದ್ ಬಂದ ಮಕ್ಕಳಿಗೆ ಖಂಡಿತ ಒಂದು ಒಳ್ಳೆಯ ಒಂದು ವಿದ್ಯೆ ಜೊತೆಗೆ ಜ್ಞಾನ ಕೂಡ ಬೆಳೀತೋ ನಂಬಿಕೆ. ಮೊದಲೇ ಸರ್ ಹೇಳಿದಾಗೆ ತುಂಬಾ ಮಹಾನ್ ವ್ಯಕ್ತಿಗಳೆಲ್ಲ ಓದ್ ಬಂದಿರೋದು ಸರ್ಕಾರಿ ಮಾಧ್ಯಮದಿಂದ, ಪ್ರೈವೇಟ್ ಸ್ಕೂಲಿಂದ ಬಂದವರಲ್ಲ, ಅಲ್ವೇ ಅಲ್ಲ. ನೀವು ಹೇಳಿದ ಪಾಯಿಂಟ್ ಅದು ಖಂಡಿತ. ಸರ್ಕಾರ ಕೂಡ ಸರ್ಕಾರಿ ಮಾಧ್ಯಮದ ಬಗ್ಗೆ ಅಷ್ಟು ಕೇರ್ ಮಾಡ್ತಿಲ್ಲ, ಬಟ್ ನಮ್ಮ ಹತ್ರ ಒಂದು ಪ್ಲಾಟ್ಫಾರ್ಮ್ ಈ ಒಂದು ಚಲನಚಿತ್ರ, ಇದ್ರ ಮುಖಾಂತರ ಆದ್ರೂ ಜನಗಳಿಗೆ ನಮ್ಮ ಸರ್ಕಾರ ಶಾಲೆ ಬಗ್ಗೆ ಸ್ವಲ್ಪ ಮೆಸೇಜ್ ತಿಳಿಸೋಣ ಅಂತ ಒಂದು ಪ್ರಯತ್ನ ಅಷ್ಟೇ. ಇದನ್ನ ಎಷ್ಟು ಮಟ್ಟಿಗೆ ಸರ್ಕಾರದವರು ಪ್ರೋತ್ಸಾಹಿಸ್ತಾರೆ ಅನ್ನೋದು ಅವ್ರ ಮೇಲೆ ಬಿಟ್ಟಿರೋದು. ನೀವು ಹೇಳಿದ ಪಾಯಿಂಟ್ ಅದು ಪಾಯಿಂಟ್, ಬಟ್ ನಮ್ಮ ಹತ್ರ ಒಂದು ಪ್ಲಾಟ್ಫಾರ್ಮ್ ಇದೊಂದೇ ಯಾವುದು, ಈ ಮುಖಾಂತರ ಆದ್ರೂ ನಾವು ಸರ್ಕಾರ ಮಾಧ್ಯಮಗಳಿಗೆ ಸಪೋರ್ಟ್ ಮಾಡಬೇಕು ಅಂತ, ಜೊತೆಗೆ ಕನ್ನಡ ಕೂಡ ಸಪೋರ್ಟ್ ಮಾಡಬೇಕು ಅನ್ನೋ ಉದ್ದೇಶ ಅಷ್ಟೇ ಈ ಚಿತ್ರದಲ್ಲಿರೋದು. ಇದನ್ನ ಯಾವ ತರ ತಗೊಂತಾರೆ ಅನ್ನೋದು ಇಲ್ಲಿ ನಮ್ಮ ಪ್ರೇಕ್ಷಕರ ಮೇಲೆ ನಿರ್ಧಾರಿತ ಅಷ್ಟೇ.